ರಾಷ್ಟ್ರ ನಾಯಕರಾಗ್ಬೋದಲ್ಲ ಅಂತ ಒಂದು ಡಿಟ್ಯಾಚ್ ಮಾಡ್ಬೇಕಂತ ಎಲ್ಲಿದ್ದಾರೆ?
ಅಲ್ಲ, ಈ ಹಿಂದೆ ಸಿದ್ದರಾಮಯ್ಯನವರು ನಾ ರಾಷ್ಟ್ರ ರಾಜಕಾರಣ ನನಗೆ ಆಸಕ್ತಿ ಇಲ್ಲ, ನಾನು ರಾಜ್ಯದಲ್ಲೇ ಇರ್ತೀನಿ ಅಂತ ಹೇಳಿದ್ರು.
ಕರೆಕ್ಟ್ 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 ಹೇಳಿದ್ದಾರೆ.
ಆದ್ರೆ ಹೈಕಮಾಂಡ್ ಒತ್ತಾಯದ ಮೇರೆಗೆ ಹೊರಟಿದ್ದಾರಾ ಏನು?
ಇಲ್ಲ, ಇದು ಎಕ್ಸ್ಟ್ರಾ, ಇದು ಅವ್ರಿಗೆ ಹುದ್ದೆ ಕೊಡೋದು ಎಕ್ಸ್ಟ್ರಾ OBCಯನ್ನ ನಿಭಾಯಿಸ್ಲಿಕ್ಕೆ ಕೊಟ್ಟಿದ್ದಾರೆ ಹೊರತಾಗಿ ಸಿಎಂ ಬಿಡಂತ ಹೇಳಿಲ್ಲ ಅವ್ರಿಗೆ. ಅದ್ರ ಜೊತೆ ಇನ್ನೂ ಎರಡು ಹುದ್ದೆ ಕೊಡ್ಬೋದಲ್ಲ, ಬೇರೆ ಬೇರೆ ಮತ್ತೆ ಕೊಡಬಾರ್ದು ಅಂತ ಹೇಳಿದೆ.
ಸರ್, ಸಿಎಂ ಬದಲಾವಣೆ ವಿಚಾರ ಕ್ಲೋಸ್ ಅಂತ ಹೇಳಿದ್ರಿ. ಈಗ ಸಚಿವ ಸಂಪುಟ ಪುನರ್ರಚನೆ ವಿಚಾರ ಏನಾದ್ರು ಸರ್?
ಅದೇನಿದ್ರು ಅವ್ರನ್ನೇ ಕೇಳಬೇಕು ನೀವು.
ಬದಲಾವಣೆ ಮಾಡಬೇಕು ಅನ್ನೋಂಥದ್ದು ಮತ್ತು ಅವಕಾಶಕ್ಕಾಗಿ ಬಹಳ ಜನರು ಕಾಯ್ತಾರ.
ಸಿಎಂ ಅವ್ರನ್ನೇ ಕೇಳಬೇಕು, DCM ಅವ್ರನ್ನ ಕೇಳಬೇಕು, ಅವರೇ ಅದಕ್ಕೆ ಸರಿಯಾದ ಉತ್ತರ ಕೊಡಬೇಕು.
ಸೆಪ್ಟೆಂಬರ್ದಾಗ ಏನೋ ಆಗ್ತದ.
ಯಾಕಂದ್ರೆ ನಾವು ಮಂತ್ರಿಗಳಷ್ಟೇ ಇದ್ದೀವಿ, ಅದನ್ನು ದಿನಾಂಕ ನಿಗದಿ ಮಾಡುವಂಥ ವ್ಯಾಪ್ತಿ ನಮ್ದಲ್ಲ. ಅದು ಅಧ್ಯಕ್ಷ ಕೇಳಬೇಕು, DCM ಕೇಳೋದು ಸರಿಯಾದ ಉತ್ತರ ಅವ್ರು ಕೊಡ್ತಾರೆ.
ಸಿಎಂ ಬದಲಾವಣೆ
ಸರ್, ಈ ಪವರ್ ಶೇರಿಂಗ್ ಅಲ್ಪ ವಿರಾಮ ಬಿದ್ದೈತೇನ್ ಸರ್, ಪೂರ್ಣ ವಿರಾಮ ಸರ್? ಪವರ್ ಶೇರಿಂಗ್ ಕಲಾ
ಯಾರು ಆಗಾರು ಯಾರು ಬಿಡೋರು ಅವ್ರನ್ನೇ ಕೇಳ್ಬೇಕಲ್ಲ ನೀವು, ನಾವೆಲ್ಲಿದ್ದೀವಿ?
ಅಲ್ಲ ಸರ್, ತಾವು ಆಕಾಂಕ್ಷೆ ಅಲ್ಲ ಸರ್, ಕೆಪಿಸಿಸಿ ಅಧ್ಯಕ್ಷ ಆಕಾಂಕ್ಷೆ ಅಂದ್ರಿ, ನೆಕ್ಸ್ಟ್ ಟೈಮ್ ಸಿಎಂ ಆಕಾಂಕ್ಷೆ ಅಂದ್ರೆ ತಾವು ಈ ಎಲ್ಲ ಬೆಳವಣಿಗೆ ತಮಗೆ ಹತ್ತಿರದಲ್ಲಿ ಗೊತ್ತಿತ್ತು.
ಅಲ್ಲ, ಅವಾಗ ಅವಾಗ ತಮ್ಮದು ಹೆಸರು ಕೇಳ್ಬಿಡ್ತಾರೆ ಸರ್.
ಇಲ್ಲ ಇಲ್ಲ, ನಾವಿಲ್ಲೇ ಬಾಗಲಕೋಟೆ, ಬೆಳಗಾವಿ, ಬಿಜಾಪುರ ಲೆವೆಲ್ನಾಗ ಅವ್ರನ್ನ
ಸರ್, ಈಗ ನಿಮ್ಮ ಅಭಿಮಾನಿಗಳು ಮುಂದಿನ ಸಿಎಂ ಅಂತ ಸರ್ ಈ ತರ ಒಂದು ಘೋಷಣೆ ಮಾಡೋದು.
ಎಲ್ಲ ಕಡೆ ಘೋಷಣೆ ಕೂಗ್ತಾರ. ಅದು ಅಂದ್ರೆ ಮುಂದಿನ ಸೂಚನೆ ಅಷ್ಟೇ, ಅದು ಈಗಿಂದಲ್ಲ.
ಸರ್, ಸಿಎಂ ಬದಲಾವಣೆ ವಿಚಾರಕ್ಕೆ ಸಿದ್ದರಾಮಯ್ಯನವರೇ ತೆರೆ ಎಳೆದ್ರು. ಆದ್ರೂ ಕೂಡ ಎಲ್ಲೋ ಒಂದ್ ಕಡೆ ಡಿ.ಕೆ. ಶಿವಕುಮಾರ್ ಅವರ ಪರವಾಗಿ ಎಲ್ಲೋ ಒಂದಿಷ್ಟು ನಾಡಿನ ಸ್ವಾಮೀಜಿಗಳು ಬ್ಯಾಟಿಂಗ್ ಮಾಡ್ಲಿಕ್ಕೆ ಅವ್ರು ಹೇಳಿದ್ರು.
ಇದ್ದೇ ಇರ್ತಾರೆ. ಈಗ ಅವ್ರ ಅಭಿಮಾನಿಗಳಾದ್ರೆ ನಮ್ಮ ಅಭಿಮಾನಿಗಳಿರ್ತಾರೆ. ಈಗ ಘೋಷಣೆ ಕೂಗ್ತಾರೆ, ಘೋಷಣೆ ಕೂಗೋದಕ್ಕೆ ಮುಖ್ಯಮಂತ್ರಿ ಆಗ್ತಾನೆ ನಾವು. ಅವ್ರ ಅಭಿಮಾನ ಮ್ಯಾಗ ಅವ್ರು ಮಾಡೇ ಮಾಡ್ತಾರೆ.
ಸರ್, ರಾಜ್ಯದಲ್ಲಿ
ಅದು ಅಂತಿಮ ತೀರ್ಮಾನ ಯಾರು ಮಾಡೋರ್ರಿ? ಶಾಸಕರು, ಹೈಕಮಾಂಡ್.
ರಾಜ್ಯ ರಾಜಕಾರಣದ ಮೇಲೆ.